ಸರ್, ಮೊದಲಿಗೆ ಈ ಒಂದು ಏನು ಕೃತ್ಯ ಆಗಿದೆ ಇದು ಖಂಡನೀಯ. ದೇಶಾದ್ಯಂತ ಇದನ್ನು ಖಂಡಿಸುವಂಥ ಒಂದು ವಿಚಾರ. ಈ ರೀತಿಯ ಘಟನೆಗಳು ಆಗಬಾರ್ದು. ಏಕೆಂದರೆ ಅವರು ಮನುಷ್ಯರೇ, ನಾವು ಮನುಷ್ಯರೇ, ಎಲ್ಲರೂ ಮನುಷ್ಯರೇ. ಮೊದಲು ಮನುಷ್ಯನ ಒಂದು ಭಾವನೆ ಬಂದರೆ ಈ ರೀತಿಯ ಘಟನೆಗಳು ಆಗೋದಿಲ್ಲ. ಮತ್ತು ಯಾಕೆ ಈ ರೀತಿ ಘಟನೆ ಆಯಿತು ಎಂಬುದು ಅನ್ನೋದು ಭಾಳ ಒಂದು ಯಕ್ಷ ಪ್ರಶ್ನೆ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಈಗ ಅಲ್ಲಿ ಒಂದು ಐನೂರು ಜನ ಅಲ್ಲಿ ನೋಡಿರೋ ಮಾಹಿತಿ ಪ್ರಕಾರ, ಸ್ಟೇಟ್ಮೆಂಟ್ಗಳ ಪ್ರಕಾರ ಒಂದು ಐನೂರು ಜನ ಒಂದು ಕಡೆ ಕೂತಿದ್ರು ಅಂದಾಗ ಸೆಕ್ಯೂರಿಟಿ ವೈಫಲ್ಯ ಇದೆ. ಈಗ ಅವರು ಅಲ್ಲಿ ಹೇಳ್ತಾರೆ, ಒಬ್ಬೊಬ್ಬರು ಕೇಳಿ ವಿಚಾರಿಸಿ ಅವ್ರ ಬಗ್ಗೆ ವಿಚಾರಿಸಿ ಅವ್ರಿಗೆ ಗುಂಡು ಹೊಡೆದ್ರು ಅಥವಾ ಅವ್ರನ್ನ ಹತ್ಯೆ ಮಾಡಿದ್ರು ಅಂದಾಗ ಅಲ್ಲಿ ಸೆಕ್ಯೂರಿಟಿ ಏನು ಮಾಡ್ತಿರೋ ಅನ್ನೋದು ಭಾಳ ಮುಖ್ಯ ಆಯ್ತದೆ. ಆ ಜಾಗ ಸೂಕ್ಷ್ಮವಾದ ಜಾಗ ಅಂದಾಗ ನಮ್ಮ ದೇಶದಿಂದ ಸೆಕ್ಯೂರಿಟಿನ ಸರಿಯಾದ ರೀತಿಯಲ್ಲಿ, ಈಗ ಅಲ್ಲಿ ಜಮ್ಮು ಕಾಶ್ಮೀರದ ಸರ್ಕಾರವೇ ಇರ್ಬೋದು, ಅವ್ರಿಗೆ ಇಲ್ಲಿಂದ ನಮ್ಮ ದೇಶದಿಂದ ಹೇಳ್ಬೇಕು ಅವ್ರಿಗೆ ಸರಿಯಾದ ರೀತಿಯಲ್ಲಿ ಇಲ್ಲಿಂದ ಭಾರತದಿಂದ ಬರುವಂಥ, ಭಾರತ ಅಂತಲ್ಲ ಯಾವುದೇ ದೇಶದಿಂದ ಹೊರಗಡೆಯಿಂದ ಬರುವಂಥ ಜನಗಳಿಗೆ ಸರಿಯಾದ ರೀತಿಯಲ್ಲಿ ರಕ್ಷಣೆ ಕೊಡಿ ಅಂತ ಹೇಳಬೇಕು. ಆ ರೀತಿಯ ರಕ್ಷಣೆ ವೈಫಲ್ಯ ಆಗಿದೆ, ಒಂದು ಭದ್ರತೆ ವೈಫಲ್ಯ ಆಗಿದೆ. ಅದೇನಾದ್ರು ಇದ್ದಿದ್ದೇ ಆಗಿದ್ರೆ ಈ ರೀತಿಯ ಘಟನೆ ಆಗ್ತಿರ್ಲಿಲ್ಲ ಅನ್ನೋದು ಬಹಳ ನೋವಿನ ಸಂಗತಿ. ಯಾಕೆಂದ್ರೆ ಅಲ್ಲಿ ಆ ಒಂದು ಹೆಣ್ಣು ಮಗಳು ಗೋಗರ್ಕತ್ತಾಳೆ, ಬೇಡ ನನ್ನ ಇಲ್ಲ ನನ್ನನ್ನು ಕೊಲ್ಲಿ ಅಂತ ಕೇಳ್ಕತ್ತಾಳೆ. ಅಷ್ಟೊತ್ತು ಏನ್ ಮಾಡ್ತಿದ್ರು ಬೇರೆ ಸೆಕ್ಯೂರಿಟಿ? ಹಂಗಾರೆ ಅಲ್ಲಿ ಪೊಲೀಸ್ಗಳು ಇರ್ಲಿಲ್ವಾ ಅಥವಾ ಮಿಲಿಟರಿ ಪಡೆ ಇರ್ಲಿಲ್ವಾ? ಅವರು ಎಲ್ಲರೂ ಕೇಳಿ ಕೊಲ್ಲೋ ತನಕ ಇವ್ರು ಏನ್ ಮಾಡ್ತಾ ನಿಂತಿದ್ರು? ಮೋಸ್ಟ್ಲಿ ಅಲ್ಲಿನ ಸರ್ಕಾರದವರು ಕೂಡ ಸಪೋರ್ಟ್ ಇದೆಯಾ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗುತ್ತೆ ಸರ್. ಖಂಡಿತವಾಗಿ ಸರ್, ಈಗ ಒಂದೇನು ಅಂದ್ರೆ ಪ್ರಾಣದ ವಿಚಾರ ಬಂದಾಗ ಅಥವಾ ಭಾರತ ದೇಶದ ಅಂತ ಒಬ್ಬ ಪ್ರಜೆ ಅಂತ ಬಂದಾಗ ಪಕ್ಷ ಭೇದ ಮರ್ತು ಬಿಡ್ಬೇಕು. ಯಾವುದೇ ಪಕ್ಷವನ್ನ ಮುಂದಿಟ್ಕೊಂಡು ಮಾತಾಡೋದು ಬೇಡ, ನಮಗೆ ಪಕ್ಷದ ಅವಶ್ಯಕತೆ ಇಲ್ಲ. ಯಾರು ಸರ್ಕಾರದಲ್ಲಿ ಇರ್ತಾರೆ ಅವರ ಜವಾಬ್ದಾರಿ ಆಗುತ್ತೆ ಅದು. ಅವ್ರು ಯಾವ ಪಕ್ಷದವರಾರು ಆಗ್ಲಿ, ಅಲ್ಲಿ ಸರಿಯಾದ ರೀತಿಯಲ್ಲಿ ಇರಲಿ ರಕ್ಷಣೆ ಕೊಡೋದು ಅವರ ಜವಾಬ್ದಾರಿ ಆಗುತ್ತೆ. ಆ ಜವಾಬ್ದಾರಿ ಇಲ್ಲ ಅಂದ್ರೆ ಈ ರೀತಿಯ ಘಟನೆಗಳು ನಡೀತದೆ, ನಡೀತಾನೆ ಇದೆ, ಮುಂದೆನೂ ನಡೀತದೆ. ಈಗ ಉಗ್ರರು ಬಂದ್ರು, ಉಗ್ರರು ಒಳಗೆ ಬರೋ ತನಕ ಏನ್ ಮಾಡ್ತಿದ್ರು? ಭಯೋತ್ಪಾದಕರು ಬಂದ್ರು ಅಂದ್ರೆ ಬರೋ ತನಕ ಏನ್ ಮಾಡ್ತಿದ್ರು? ಬರೋ ತನಕ ಗೊತ್ತಾಗಲ್ವ ಹೋಗ್ಲಿ ಅವ್ರಿಗೆ? ಇಂಟೆಲಿಜೆನ್ಸಿ ಇರಲ್ವಾ? ಈಗ ನಾವು ಮೈಸೂರು ವಕೀಲ ಸಂಘದಲ್ಲಿ ಸ್ಟ್ರೈಕ್ ಮಾಡ್ತೀವಿ ಅಂತ ನಿನ್ನೆನೆ ಪೊಲೀಸ್ ಡಿಪಾರ್ಟ್ಮೆಂಟ್ ಗೊತ್ತಾಗಿದೆ. ನಮ್ಮನ್ನು ಫೋನ್ ಮಾಡಿ ಕೇಳ್ತಾರೆ, ಅಣ್ಣ ನಾಳೆ ಸ್ಟ್ರೈಕ್ ಇದೆಯಾ ಅಂತ. ಒಂದು ಸಣ್ಣ ಸ್ಟ್ರೈಕ್ ಮಾಡೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಗೊತ್ತಾಗುತ್ತೆ ಅಂದ್ರೆ, ಉಗ್ರರು ಹೊರಗಡೆಯಿಂದ ಬ ಒಳಗೆ ನುಗ್ತಾರೆ ಅಂದ್ರೆ ಅದು ಅಲ್ಲಿ ಸರ್ಕಾರಕ್ಕೆ ಗೋಚರ ಆಗಲ್ವಾ? ಗೋಚರ ಆಗಿದ್ರು ಯಾಕೆ ಸುಮ್ಮನೆ ಇದ್ರು? ಮತ್ತೆ ಏನ್ ಮಾಡ್ಬೇಕು ಅಂದ್ರೆ, ನಮ್ಮ ಸರ್ಕಾರದವರು ಆ ಜಾಗ ಅಥವಾ ಅಲ್ಲೆಲ್ಲವೇ ಸರಿ ಇಲ್ಲ ಅಂದಾಗ ಸರಿಯಾದ ರೀತಿಯಲ್ಲಿ ಭದ್ರತೆಯನ್ನು ಒದಗಿಸ್ಬೇಕು, ಇಲ್ಲ ಆ ಜಾಗಗಳನ್ನ ನಿಷೇಧ ಮಾಡಬೇಕು. ಈಗ ನಾವು ಏನಾಗುತ್ತೆ ನೋಡ್ಕೋತೀವಿ, ನಾವು ರಕ್ಷಣೆ ಕೊಡ್ತೀವಿ ಅಂತ ಹೋದಾಗ ಈ ಕಳ್ಕೊಂಡಿರೋ ಪ್ರಾಣಗಳನ್ನ ಯಾರು ತಂದು ಕೊಡ್ತಾರೆ? ಯಾರೂ ತಂದು ಕೊಡೋಕ್ಕಾಗಲ್ಲ. ಆ ಒಂದು ಕಾರಣದಿಂದ ಸರಿಯಾದ ರೀತಿಯಲ್ಲಿ ನಾವು ವ್ಯವಸ್ಥಿತವಾಗಿ ಮಾಡಲಿಲ್ಲ ಅಂದ್ರೆ ಈ ರೀತಿಯ ಘಟನೆಗಳು ನಡೀತವೆ ಸರ್. ಸರ್, ಅದೇ ಅದನ್ನೇ ವೈಫಲ್ಯ ಅನ್ನೋದು. ಸರಿಯಾದ ರೀತಿ ಉತ್ತರ ಕೊಡ್ತಾ ಇಲ್ಲ. ಒಂದು ಸಾರಿ ಸರಿಯಾದ ರೀತಿ ಈಗ ಯಾವ್ದು ಅದು ಆಗಿರೋದು ನಿಜನಾ? ಅದ್ರ ಮೇಲೆ ಒಂದೇನು ಗೊತ್ತಾ ಸರ್, ತುಂಬ ಫಾಸ್ಟ್ ಇದೆ ಈ ಪೊಲೀಸ್ ಡಿಪಾರ್ಟ್ಮೆಂಟು. ನಿಜವಾಗ್ಲೂ ಅವ್ರಿಗೆ ಯಾರು ಸಪೋರ್ಟ್ ಕೊಡ್ತಾರೆ ಅನ್ನೋದನ್ನ ಕಂಡು ಹಿಡಿದು ಅವ್ರನ್ನ ಹದ ಮಾಡಿದ್ರೆ ಸರಿ ಬರುತ್ತೆ. ನಾನು ಪಾಕಿಸ್ತಾನ ಅಂತ ಹೇಳಲ್ಲ, ಇನ್ನೊಬ್ರು ಅಂತ ಹೇಳಲ್ಲ, ಅವ್ರಿಗೆ ಯಾರು ಸಪೋರ್ಟ್ ಕೊಡ್ತಾರೆ, ಆ ಉಗ್ರರು ಈ ರೀತಿ ಮಾಡೋ ಘಟನೆಗೆ ಯಾರು ಸಪೋರ್ಟ್ ಕೊಡ್ತಾರೆ ಅವ್ರನ್ನ ಬಲಿ ಹಾಕಿದ್ರೆ ಈ ರೀತಿಯ ಘಟನೆಗಳು ಮತ್ತೆ ಮರುಕಳಿಸಲ್ಲ ಸರ್. ಆ ಒಂದು ಕಾರಣದಿಂದ ಸರಿಯಾದ ರೀತಿಯಲ್ಲಿ ಇನ್ನು ಮುಂದೆ ಆದ್ರೂ ಕೇಂದ್ರ ಸರ್ಕಾರ ಹೆಚ್ಚಿನ ರೀತಿಯಲ್ಲಿ ಜವಾಬ್ದಾರಿಯನ್ನು ತಕ್ಕಂಡು ಏನು ಈ ರೀತಿಯ ಸ್ಥಳಗಳಿರ್ತವೆ ಅಲ್ಲಿಗೆ ಹೆಚ್ಚಿನ ರೀತಿಯಲ್ಲಿ ನಿಗಾ ವಹಿಸಿ ಸೆಕ್ಯೂರಿಟಿನ ಮಾಡಿ ನಂತರದಲ್ಲಿ ಜನ ಹೋಗುವಂಥ ಒಂದು ಕೆಲಸ ಮಾಡ್ಬೇಕು. ಈಗ ಏನಾಗುತ್ತೆ ಗೊತ್ತಾ, ಇಷ್ಟು ಜನ ನಿಂತಿರ್ತೀವಿ, ಇಷ್ಟು ಜನದಲ್ಲಿ ಯಾರೋ ಒಬ್ಬ ಕಲ್ಲು ಎಸ್ಬಿಡ್ತಾನೆ ಒಂದು ಕಾರ್ಗೋ ಬೈಕ್, ಬಟ್ ಕೆಟ್ಟ ಹೆಸರು ಬರೋದು ಇಡೀ ಸಮೂಹಕ್ಕೆ. ವಕೀಲರು ಮಾಡಿದ್ರು ಅಂತ ಎಲ್ಲರೂ ಮಾಡಲ್ಲ. ನಾನು ನಾವೆಲ್ಲವೇ ಸರಿ ಅಥವಾ ಇನ್ನೊಬ್ರು ಸರಿ ಇಲ್ಲ ಅಥವಾ ಪಾಕಿಸ್ತಾನದಲ್ಲಿರೋರೆಲ್ಲ ಕೆಟ್ಟವರು ನಾನು ಹಾಗಂತ ಹೇಳ್ತಾ ಇಲ್ಲ. ಯಾರೋ ಒಂದು ನಾಲ್ಕು ಜನ ಮಾಡ್ತಿರ್ತಾರೆ, ಆ ಒಂದು ನಾಲ್ಕು ಜನನ ಮಟ್ಟ ಹಾಕಿ ಆ ನಾಲ್ಕು ಜನಕ್ಕೆ ರಕ್ಷಣೆ ಕೊಡ್ತಾರಲ್ಲ, ಅವ್ರ ಮಟ್ಟ ಹಾಕಿದ್ರೆ ದೇಶ ದೇಶ ಒಂದಾಗಿರುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಸರ್. ಧನ್ಯವಾದಗಳು.